ಶಿವಾಯ. ನನಗೆ ಇನ್ಸಲ್ಟ್ ಅಷ್ಟೇ ಅಲ್ಲ, ಸರ್ ಅವರಿಗೂ ಸಹ ಏನಾಗ್ತಿತ್ತು, ಇನ್ಸಲ್ಟ್ ಆಗ್ತಾ ಇತ್ತು. ಹ್ಮ್ ಆ ನನಗೆ ಏನಪ್ಪಾ ಅಂದ್ರೆ, ನಾ ಸರ್ ಹೇಳ್ಯಾರ ಓದ್ಕೊಂಡು ಬಾ ಅಂದ್ರೆ ಓದ್ಕೊಂಡು ಬರ್ತೀನಿ. ನನಗೆ ಕೊಡ್ತಾರೆ ಅದು ಬೇರೆ ವಿಷಯ, ಕೇಳೋದು ಕ್ವಶನ್ ಕೇಳಕ್ಕೆ ನನಗೆ ಕೊಡ್ತಾರೆ ಅದು ಬೇರೆ ವಿಷಯ. ಆದ್ರೆ ನಾನು ಓದ್ಕೊಂಡು ಹೋಗ್ಲೇಬೇಕು ಅನ್ನುವಂಥ ಮನೋಭಾವ ನನಗೆ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ನಿಮಗೆ ಹೇಳಿಕೆ ಬಯಸ್ತೀನಿ ಏನಂದ್ರೆ, ನೀವು ಸಹ ನಿಮ್ಮ ಮೇಲೆ ಯಾರ್ಯಾರು ವಿಶ್ವಾಸ ಇಟ್ಟಿದ್ದಾರೆ, ಯಾರ್ಯಾರು ನಂಬಿಕೆ ಇಟ್ಟಿದ್ದಾರೆ, ಅದನ್ನು ಎಂದಿಗೂ ದುರುಪಯೋಗ ಪಡಿಸ್ಕೋಬೇಡ್ರಿ, ಎಂದಿಗೂ ಅವರಿಗೆ ಮೋಸ ಮಾಡಬೇಡ್ರಿ. ಆ ಆ ನಂಬಿಕೆಯನ್ನು ಯಾವಾಗಲೂ ಕಾಪಿ ಒಂದು ಕಾಯ್ದಿಟ್ಕೊಡ್ರಿ. ಆ ಕಾಯ್ದಿಟ್ಕೊಂಡ್ರೆ ಆ, ಏನಾಗ್ತದೆ, ಇವತ್ತು ನೀವು ಎಲ್ಲರ ಮನಸ್ಸಿನಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಆಗ್ತೀರಿ ಅಂತ ಹೇಳಿ ಹೇಳಕ್ ಬಯಸಿ ಇವತ್ತು ಬಹಳಷ್ಟು ಸಮಯ ಆಗಿದೆ.
ಓ ಬಿಳಿ ಬಿಳಿ. Baby.